அப்படிக்குப்படிக்கே தன கோ

Was ist

ಏೋ ರಿಪೋರ್ಟ್ ಉನ್ನಗಳ ಹ ಹ ಕೋಮತಿ ಫನ್ನಳೆಗಳು ನಡೆಕೊಂಗಳು ಇಡ್ಕೊಳ್ತೋ ಸವನಿಗೆ ನಾದನ ಅಮಿಲನಲ್ಲ ಅರೇ ಯಾರು ಬೆಳನೈ ನೈ ನೈ ಅಡಿಗೆ ರೋಗಗಳ ಬಣ್ಣಾಟ್ಟಿ ಓಕೆ ಅರೇ ನೀ ಫನ್ನುಶ್ ಬೇರೆ ಓರ ಓರ ಆ ನಾಯನ ಅದರ ಮಂಜುಪಡೆ ಏನೇ ಬೋತ್ಕೋ ನಾ ಹ್ ಕಷ್ಟ ಅಲ್ಲೇ ದೇವರಾಡ್ಬೇಕು ನೈನಾ ಹ್ A. ద఼ దండిటలినిి హఴనసు అరి దిలిని ఈడి 是啊，能不能来？